ನಮಸ್ಕಾರ, Uttar Karnatakanews ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ವೀಕ್ಷಕರೇ, ನಮ್ಮ ಸ್ಟುಡಿಯೋದಲ್ಲಿ ಟೆಕ್ನಿಕಲ್ ಕೆಲಸ ನಡೀತಿರುವಂತಹ ಪ್ರಯುಕ್ತ ಇವತ್ತು ಕೂಡ ನಾವು ಪ್ರೈಮ್ ಟೈಮ್ ಅನ್ನ ನಮ್ಮ ಡೆಸ್ಕ್ ನಿಂದಲೇ ನೇರವಾಗಿ ನಿಮ್ಮ ಮುಂದೆ ಬರುವಂತಹ ಪ್ರಯತ್ನವನ್ನ ಮಾಡ್ತಿದ್ದೇವೆ. ಆದ್ರೆ ನಾವು ಕುಳಿತು ಹೇಳುವಂತಹ ಜಾಗ ಬದಲಾಗಿರ್ಬೋದು, ಆದ್ರೆ ನಮ್ಮ ಸುದ್ದಿಯಲ್ಲಿನ ನಿಖರತೆ ಮತ್ತು ಸುದ್ದಿಯಲ್ಲಿ ನಾವು ಹೇಳುವಂತಹ ಎಲ್ಲ ಮಾಹಿತಿಗಳು ಮಾತ್ರ ಅದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಇರಲ್ಲ, ಯಾರ ಮುಲಾಜು ಕೂಡ ನಮಗಿರಲ್ಲ. ಇವತ್ತಿನ ಪ್ರೈಮ್ ಟೈಮ್ ಅನ್ನ ಯಾವ ವಿಷಯದೊಂದಿಗೆ ಶುರು ಮಾಡೋಣ ಅನ್ನೋ ಒಂದು ಗೊಂದಲ ನನಗೂ ಕೂಡ ಇತ್ತು. ಬಹುಶಃ ಕೆಲವೊಂದು ರಾಜಕೀಯ ಬೆಳವಣಿಗೆಗಳಿದ್ವು, ಅದರ ಜೊತೆ ಜೊತೆಗೆ ಕೆಲವೊಂದು ಸಮಸ್ಯೆ ಸುದ್ದಿಗಳು ಕೂಡ ಇದ್ವು, ಅದರ ಜೊತೆ ಜೊತೆಗೆ ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಒಂದಿಷ್ಟು ವಿಚಾರಗಳು ಕೂಡ ಇವತ್ತು ನಮ್ಮ ಮುಂದೆ ಇದ್ವು. ಆದ್ರೆ ಇವುಗಳ ಎಲ್ಲವನ್ನ ನೋಡಿದಾಗ ಮೊಟ್ಟ ಮೊದಲನೇದಾಗಿ ರಾಜ್ಯದ ವಿಷಯವನ್ನ ತೆಗೆದುಕೊಂಡು ಹೋಗಿ ಆಮೇಲೆ ರಾಷ್ಟ್ರೀಯ ವಿಚಾರದ ಬಗ್ಗೆ ಮಾತನಾಡಬೇಕು ಅನ್ನೋದನ್ನ ಇವತ್ತು ನಾನು ಡಿಸೈಡ್ ಮಾಡಿರುವಂಥದ್ದು. ಈಗ ರಾಜ್ಯದಲ್ಲಿ ಸಕ್ರಿಯವಾಗಿ ಏನ್ ನಡೀತಾ ಇದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಎರಡೂ ರಾಜಕೀಯ ಪಕ್ಷಗಳಲ್ಲಿ ಒಳ ಒಳಗೆ ಬಣ ಬಡಿದಾಟ ಮತ್ತು ಎರಡು ಪಕ್ಷದೊಳಗೆ ಕಚ್ಚಾಟ ನಡೀತಿರುವುದಂತೂ ಎಲ್ರಿಗೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ನ ಒಳಗೂ ಕೂಡ ಒಳ ಬೇಗುದಿ ಇದೆ ಮತ್ತು ಬಿಜೆಪಿಯ ಒಳಗೂ ಕೂಡ ಒಳ ಬೇಗುದಿಯಿಂದ ಎರಡೂ ಪಕ್ಷದ ನಾಯಕರು ಟೆನ್ಷನ್ ನಲ್ಲಿದ್ದಾರೆ. ಅವರೆಲ್ಲರ ಟೆನ್ಷನ್ಗೆ ಹೈಕಮಾಂಡ್ ನಿರ್ಧಾರವೇ ಅಂತಿಮವಾಗುತ್ತೆ. ಆದ್ರೆ ಇನ್ನೊಂದು ಪಕ್ಷ ಕೂಡ ಇದೆ, ಆದ್ರೆ ಆ ಪಕ್ಷಕ್ಕೆ ಹೈಕಮಾಂಡ್ ನಮ್ಮ ಕರ್ನಾಟಕವೇ ಆಗಿರುತ್ತೆ. ಕನ್ನಡದಲ್ಲಿ ಕರ್ನಾಟಕದವರು ಕನ್ನಡಿಗರೇ, ಅದಕ್ಕೆಲ್ಲವರು ಸಾರ್ವಭೌಮರಾಗಿರ್ತಾರೆ. ಹಾಗಾದ್ರೆ ವಿಚಾರ ಯಾಕೆ ಜೆಡಿಎಸ್ ಕಡೆಗೆ ಬಂತು ಅಂತ ನಿಮಗೂ ಕೂಡ ಕುತೂಹಲ ಮೂಡಿರಬಹುದು. ವೀಕ್ಷಕರೇ, ಇಲ್ಲಿ ನಾನು ಹೇಳೋಕ್ ಹೊರಟಿರುವಂತಹ ಸ್ಟೋರಿ ಇವತ್ತು ಜನರೊಂದಿಗೆ ಜೆಡಿಎಸ್, ಎಸ್, ಜನರೊಂದಿಗೆ ಜೆಡಿಎಸ್ ಅನ್ನೋ ಒಂದು ವಿಶೇಷ ಅಭಿಯಾನವನ್ನ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಆರಂಭಗೊಂಡಿದೆ. ನಿಜಕ್ಕೂ ನಿಖಿಲ್ ಕುಮಾರಸ್ವಾಮಿಯ ಹೆಸರನ್ನ ಒಂದೊಂದ್ಸಲ ಹೇಳಿದಾಗ ಅನ್ಸುತ್ತೆ, ನಿಜಕ್ಕೂ ಅವರು ರಾಜಕೀಯದಲ್ಲಿ ಸಕ್ರಿಯರಾಗಿರ್ತಾರಾ, ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ರಾಜಕಾರಣಿ ಆಗ್ತಾರಾ ಅನ್ನೋ ಒಂದು ಕುತೂಹಲ ಎಲ್ಲರಲ್ಲಿ ಕಾಡ್ತಾ ಇರುತ್ತೆ. ಆದ್ರೆ ನಿಜಕ್ಕೂ ಅವರಲ್ಲಿರುವಂತಹ ಛಲವನ್ನ ನೋಡಿದಾಗ, ನಿಖಿಲ್ ಕುಮಾರಸ್ವಾಮಿ ಅವರ ಹತ್ತಿರ ಇರುವಂತಹ ಛಲವನ್ನ ನೋಡಿದಾಗ ನಿಜಕ್ಕೂ ಒಂದೊಂದ್ಸಲ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜಕಾರಣಿ ಆಗ್ತಾರೆ ಅನ್ನೋ ಒಂದು ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಇಂದಿನ ಪ್ರಸ್ತುತ ವಿದ್ಯಮಾನಗಳಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಕೇವಲ ಒಂದು ಚುನಾವಣೆಯನ್ನ ಸೋತಾಗ ಮುಗಿತು ನನ್ನ ರಾಜಕೀಯ ಕತೆ ಅಂತ ಮನೇಲಿ ಕೂತ್ಕೋತಾರೆ. ಆದ್ರೆ ಬ್ಯಾಕ್ ಟು ಬ್ಯಾಕ್ ಮೂರು ಮೂರು ಎಲೆಕ್ಷನ್ಗಳನ್ನ ಸೋತರು ಕೂಡ ನಿಖಿಲ್ ಕುಮಾರಸ್ವಾಮಿ ಎದೆಗುಂದದೆ ಮತ್ತೆ ಮತ್ತೆ ಜನರ ಹತ್ರ ಹೋಗಿ ತನ್ನ ತಾತನವರ ಮತ್ತು ತನ್ನ ತಂದೆಯವರ ಆದರ್ಶಗಳನ್ನ, ಅವರ ಕಾರ್ಯಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಮತ್ತೆ ಜೆಡಿಎಸ್ ಅನ್ನ ಕಟ್ಟಲಿಕ್ಕೆ ಹೊರಟಿದ್ದಾರಲ್ಲ, ನಿಜಕ್ಕೂ ನಿಖಿಲ್ ಕುಮಾರಸ್ವಾಮಿಯ ಕಾರ್ಯ ಮೆಚ್ಚುವಂಥದ್ದು. ಯಾಕಂದ್ರೆ ಕೇವಲ ಒಂದು ಚುನಾವಣೆಯಲ್ಲಿ ಸೋತಾಗ ರಾಜಕೀಯ ಮುಗೀತು, ನನಗೆ ರಾಜಕೀಯ ಬೇಡ, ಸಿನಿಮಾ ಮಾಡ್ಕೊಂಡು ಬದುಕ್ತೀನಿ, ಇಲ್ಲ ಉದ್ಯಮವನ್ನ ಮಾಡ್ಕೊಂಡು ಬದುಕ್ತೀನಿ ಅನ್ನೋರ ಮಧ್ಯೆ ಜನ ಮೂರು ಮೂರು ಸಲ ತಿರಸ್ಕಾರ ಮಾಡಿದ್ರು ಕೂಡ ಇಲ್ಲ, ನಾನು ಜನರ ಹತ್ರ ಸರಿಯಾಗಿ ರೀಚ್ ಆಗಿಲ್ಲ, ಈ ಸಲವಾದ್ರೂ ಜನರಿಗೆ ರೀಚ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಜನರೊಂದಿಗೆ ಜೆಡಿಎಸ್ ಕಾರ್ಯಕ್ರಮವನ್ನ ನಿಖಿಲ್ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಪರ ವಿರೋಧ ಚರ್ಚೆಗಳು ಇದೆ. ಇನ್ನು ಕೆಲವರು ಹೇಳ್ತಾರೆ ಕೇವಲ ತಮ್ಮ ಕುಟುಂಬ ರಾಜಕಾರಣವನ್ನ ಬೆಳೆಸ್ಕೊಳ್ಳಿಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರ್ತಾ ಇದ್ದಾರೆ, ದೇವೇಗೌಡರು ಪಾಪ ವಯಸ್ಸಾಗಿದೆ, ಅವ್ರ ಮನೆಯಲ್ಲಿದ್ದಾರೆ, ಮತ್ತೆ ಕುಮಾರಸ್ವಾಮಿ ಅವರು ದೆಹಲಿ ರಾಜಕಾರಣಕ್ಕೆ ಹೋಗಿದ್ದಾರೆ, ಯಾಕಂದ್ರೆ ಕೇಂದ್ರ ಸಚಿವರಾಗಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಜೆಡಿಎಸ್ ನ ಆತ್ಮೀಯತೆ ಕಳೆದು ಹೋಗ್ತಾ ಇದೆ, ಜೆಡಿಎಸ್ ಕಣ್ಮರೆ ಆಗ್ತಾ ಇದೆ. ಅದಕ್ಕಾಗಿ ನಿಖಿಲ್ ಅವರನ್ನ ಈ ಒಂದು ಜನ ಸಮಾವೇಶದ ಮೂಲಕ ಮತ್ತೆ ಜೆಡಿಎಸ್ ನ ಎಚ್ಚರಗೊಳಿಸಬೇಕು, ಮತ್ತೆ ನಮ್ಮ ಪಕ್ಷ ಜೀವಂತ ಇದೆ ಅಂತ ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ ಅಂತ ಕೆಲವೊಬ್ರು ಅವರವರ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಅದು ಹೇಳಿಕೆಗಳು ಏನೇ ಇರಲಿ, ರಾಜಕೀಯ ಏನೇ ಇರಲಿ, ರಾಜಕೀಯದಲ್ಲಿ ಯಾರು ಕೂಡ ರಾತೋರಾತ್ರಿ ಯಶಸ್ಸು ಕಂಡೋರಲ್ಲ, ಯಾರಿಗೂ ಕೂಡ ರಾತೋರಾತ್ರಿ ಯಶಸ್ಸು ಸಿಗಲ್ಲ. ರಾತೋರಾತ್ರಿ ಯಶಸ್ಸು ಸಿಕ್ಕವರು ಕೆಲವೇ ದಿನಗಳಲ್ಲಿ ಕಣ್ಮರೆ ಆಗ್ತಾರೆ. ಆದ್ರೆ ನಿರಂತರ ಕಠಿಣ ಪರಿಶ್ರಮದಿಂದ ರಾಜಕಾರಣದಲ್ಲಿ ಅದೇ ರೀತಿ ಕಂಟಿನ್ಯೂ ಆಗಿ ಉಳಿದುಕೊಂಡು ಸಸ್ಟೈನ್ ಮಾಡಿದಾಗ ಒಂದಿನ ಯಶಸ್ಸು ಒಲಿಯುತ್ತೆ. ಆ ಯಶಸ್ಸು ಮಾತ್ರ ಪರ್ಮನೆಂಟ್ ಆಗಿರುತ್ತೆ. ಯಾಕಂದ್ರೆ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ನಾಯಕರು, ದೊಡ್ಡ ದೊಡ್ಡ ನಾಯಕರಲ್ಲಿ ಇವುಗಳನ್ನೇ ನಾವು ಕಂಡಿದ್ದು. ಈಗ ಜೆಡಿಎಸ್ ನ ವಿಚಾರಕ್ಕೆ ಬರೋಣ. ಜೆಡಿಎಸ್ ರಾಜ್ಯದಲ್ಲಿ ಒಂದು ಕಾಲದಲ್ಲಿ ಎರಡು ಪಕ್ಷಗಳನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಷ್ಟು ಶಕ್ತಿಯನ್ನ ಆ ಪಕ್ಷ ಹೊಂದಿತ್ತು. ಯಾವುದೇ ಒಂದು ಪಕ್ಷ ಸರ್ಕಾರ ಮಾಡಬೇಕಿದ್ರೆ ಕುಮಾರಸ್ವಾಮಿ ಮತ್ತು ದೇವೇಗೌಡರನ್ನ ಒಂದು ಸಲ ವಿಚಾರಿಸೋಣ ಅಂತ ಮಾತನಾಡ್ತಿದ್ರು. ಯಾಕಂದ್ರೆ ಆ ಲೆವೆಲ್ಗೆ ಜೆಡಿಎಸ್ ರಾಜ್ಯದಲ್ಲಿ ತಮ್ಮ ಹವವನ್ನ ಮೇಂಟೈನ್ ಮಾಡ್ಕೊಂಡಿತ್ತು. ಆದ್ರೆ ಪ್ರಸ್ತುತ ವಿದ್ಯಮಾನಗಳಲ್ಲಿ ಕೆಲವೊಂದು ಸ್ಟ್ಯಾಂಡ್ಗಳು, ಸಿದ್ಧಾಂತಗಳು ಜೆಡಿಎಸ್ಗೆ ಉಲ್ಟಾವಾದವು. ಕೆಲವೊಂದ್ಸಲ ಕಾಂಗ್ರೆಸ್ನ ಜೊತೆಗೆ ಉಳಿದ್ರು, ಕೆಲವೊಂದ್ಸಲ ಬಿಜೆಪಿಯ ಜೊತೆಗೆ ಹೋದ್ರು. ಹಾಗಾಗಿ ರಾಜ್ಯದ ಜನರು ಕೂಡ ಗೊಂದಲಕ್ಕೆ ಒಳಗಾಗಿ ಜೆಡಿಎಸ್ ನ ಅಜೆಂಡಾ ಏನು, ಜೆಡಿಎಸ್ ನಿಜಕ್ಕೂ ಸೆಕ್ಯುಲರಾ, ಜೆಡಿಎಸ್ ನ ತತ್ವ ಸಿದ್ಧಾಂತಗಳು ಏನು, ಅವೆಲ್ಲವನ್ನ ಅರ್ಥಕೊಳ್ಳುವಲ್ಲಿ ಜನರು ಕೂಡ ವಿಫಲರಾದ್ರು. ಅದಕ್ಕಾಗಿ ಇವರು ಕೂಡ ಆ ಮಟ್ಟಿಗೆ ಯಶಸ್ಸನ್ನ ರಾಜ್ಯದಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗಿಲ್ಲ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅನ್ನೋ ಒಂದು ಯುವ ನಾಯಕ, ಯುವ ಮುಖಂಡ ಮತ್ತು ಈ ಜೆಡಿಎಸ್ ನ ಒಂದು ಹೊಸ ಹೊಳಪು ಅಂತ ಹೇಳ್ತಾ ಇದ್ದೀವಿ. ಜೆಡಿಎಸ್ ನ ನಿಖಿಲ್ ಕುಮಾರಸ್ವಾಮಿ ಒಂದು ಜಾತ್ಯತೀತವಾಗಿ ಪ್ರಾದೇಶಿಕವಾದದ ಅಸ್ಮಿಯತೆಯನ್ನ ಮತ್ತು ಯಾವುದೇ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನ ಮಾಡಿಕೊಳ್ಳದೆ ನಿಜಕ್ಕೂ ರಾಜಕಾರಣವನ್ನ ಮಾಡಿದ್ರೆ 2028ಕ್ಕೆ ಯಶಸ್ಸು ಕಾಣಬಹುದು. ಕಾಣದೇ ಇದ್ರೂ ಕೂಡ 2033ಕ್ಕಂತೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ರಾಜಕಾರಣದಲ್ಲಿ ಯಾರಿಗೂ ಒಂದೇ ದಿನಕ್ಕೆ ಒಂದೇ ವರ್ಷಕ್ಕೆ ಯಶಸ್ಸು ಸಿಕ್ಕಂತಹ ಉದಾಹರಣೆಗಳೇ ಇಲ್ಲ. ಇನ್ನೊಂದು ವಿಚಾರ ನಾನು ಪ್ರಸ್ತುತ ಪಡಿಸ್ತೀನಿ ನಿಮ್ಮ ಮುಂದೆ. ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಇವತ್ತಿಗೂ ಕೂಡ ಪ್ರಾದೇಶಿಕ ಪಕ್ಷಗಳಿದ್ದು ತನ್ನದೇ ಆದಂತಹ ಒಂದು ಹಿಡಿತ ಇದೆ. ಆದ್ರೆ ಕರ್ನಾಟಕದಲ್ಲಿ ಆ ಹಿಡಿತ ಕಡಿಮೆ ಆಗಿದೆ. ಯಾಕಂದ್ರೆ ಇವರು ರಾಷ್ಟ್ರೀಯ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡಾಗ ಎಲ್ಲೋ ಒಂದ್ ಕಡೆ ಜನರು ಇವ್ರ ಮೇಲೆ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಪ್ರಾದೇಶಿಕವಾದ ನಮ್ಮ ಪ್ರಾದೇಶಿಕ ಕನ್ನಡದ ಅಸ್ಮಿಯತೆ ಮತ್ತು ಸ್ಥಳೀಯರ ಮತ್ತು ಪ್ರಾದೇಶಿಕ ಜನರ ಬೇಕು ಬೇಡಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ರೆ, ಈಗ ತಮಿಳುನಾಡಿನಲ್ಲಿ DMK ಹೆಂಗೆ ರೂಲ್ ಮಾಡ್ತಾ ಇದೆ, ಕೇರಳದಲ್ಲಿ CPIM ಹೆಂಗೆ ರೂಲ್ ಮಾಡ್ತಾ ಇದೆ, ಮತ್ತೆ ತೆಲಂಗಾಣದಲ್ಲಿ ಒಂದು ಟೈಮಲ್ಲಿ BRS ಹೆಂಗಿತ್ತು, ಆಂಧ್ರ ಪ್ರದೇಶದಲ್ಲಿ ಇವತ್ತು ತೆಲುಗು ದೇಶಂ ಪಾರ್ಟಿ, ಅದಕ್ಕಿಂತ ಮೊದಲು YSR Congress, ಮಹಾರಾಷ್ಟ್ರದಲ್ಲಿ ಶಿವಸೇನೆ, ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಸ್ಥಳೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳು ತನ್ನ ವರ್ಚಸ್ಸನ್ನ ಬೆಳೆಸ್ಕೊಳ್ಬಹುದು ಮತ್ತು ಒಂದು ಜನರನ್ನ ಹಿಡಿದಿಟ್ಕೊಳ್ಬಹುದು. ಆದ್ರೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ನಿಖಿಲ್ ಕುಮಾರಸ್ವಾಮಿ ಆ ಕೆಲಸವನ್ನ ಮಾಡಿದ್ರೆ ಬಹುತೇಕವಾಗಿ ಅವರು ಕೂಡ ಯಶಸ್ವಿ ಆಗ್ತಾರೆ. ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಸಿಂಧೂರು, ಮಾನ್ವಿ ಮತ್ತೆ ಬೀದರ್ ಕೂಡ ಬರುವವರು ಇದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಈ ಭಾಗದ ಬಗ್ಗೆ ವಿಶೇಷ ಕಾಳಜಿಯನ್ನ ಹೊಂದಿದ್ರು, ಕಲ್ಯಾಣ ಕರ್ನಾಟಕದ ಬಗ್ಗೆ. ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಕೂಡ ಈ ಭಾಗದ ಜನರ ಬಗ್ಗೆ ವಿಶೇಷ ಕಾಳಜಿಯನ್ನ ವಹಿಸಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಶ್ರಮಿಸಿದ್ರೆ ಮುಂದಿನ ದಿನಗಳಲ್ಲಿ ಈ ಭಾಗದ ಜನ ಕೂಡ ಇವರ ಕೈ ಹಿಡಿಯುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳಿಂದ ಬೇಸತ್ತು ಹೋಗಿದ್ದಾರೆ ಉತ್ತರ ಕರ್ನಾಟಕ ಭಾಗದ ಜನರು. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ಎರಡೂ ರಾಜಕೀಯ ಪಕ್ಷಗಳು ಆ ಮಟ್ಟಿಗೆ ಯಾವುದೇ ರೀತಿಯ ಸಹಕಾರ ಆಗಿರ್ಬೋದು, ಆ ಯಾವ ಮಟ್ಟಿಗೆ ಅಭಿವೃದ್ಧಿಗೆ ಸಹಕಾರ ನೀಡೋದಾಗ್ಲಿ ಈ ಎರಡು ಪಕ್ಷಗಳಿಂದ ಸಾಧ್ಯ ಆಗ್ಲಿಲ್ಲ. ಆದ್ರೆ ಈ JDS ಪಕ್ಷವನ್ನ ಗೌಡರ ಪಕ್ಷ, ಹಳೆ ಮೈಸೂರು ಭಾಗಕ್ಕೆ ಸೀಮಿತವಾದ ಪಕ್ಷ ಅಂತ ಬಿಂಬಿತವಾಗ್ಬಿಟ್ಟಿದೆ. ಅದನ್ನ ಆ ಒಂದು ಮೈಂಡ್ ಸೆಟ್ ನಿಂದ, ಆ ಒಂದು ಥಿಯರಿಯಿಂದ ಜನರನ್ನ ಹೊರತರಬೇಕಾದ್ರೆ ನಿಖಿಲ್ ಕುಮಾರಸ್ವಾಮಿ ಒಟ್ಟಾರೆ ಕರ್ನಾಟಕದ ಬಗ್ಗೆ ಯೋಚನೆ ಮಾಡಬೇಕು, ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಗಮನ ಹರಿಸಬೇಕು. ಆವಾಗ ಮಾತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಇಡೀ ರಾಜ್ಯದಾದ್ಯಂತ ಹೆಸರು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅವರ ಅಜ್ಜನವರು ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರು, ಕುಮಾರಸ್ವಾಮಿ ಅವರು ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರು. ಇವು ಎರಡನ್ನ ಜನರಿಗೆ ತಲುಪಿಸ್ಬೇಕು. ಮತ್ತೆ ಕುಮಾರಸ್ವಾಮಿ ಏನ್ ತಪ್ಪು ಮಾಡಿದ್ರು, ಯಾಕೆ ಅವ್ರ ಪಕ್ಷ ಫೇಲ್ ಆಯ್ತು, ಮತ್ತೆ ದೇವೇಗೌಡರು ಏನ್ ತಪ್ಪು ಮಾಡಿದ್ರು, ಯಾಕೆ ಪಾರ್ಟಿ ದಿನದಿಂದ ದಿನಕ್ಕೆ ಕಡಿಮೆ ಅಂಕಕ್ಕೆ ಬಂತು, ಇವೆರಡನ್ನು ಕೂಡ ಮನವರಿಕೆ ಮಾಡ್ಕೊಳ್ಬೇಕು ನಿಖಿಲ್ ಕುಮಾರಸ್ವಾಮಿ. ಆವಾಗ ತಂದೆ ಮತ್ತು ಅವರ ಅಜ್ಜನವರ ಒಳ್ಳೆ ಕಾರ್ಯ ಜನಕ್ಕೆ ತೋರಿಸ್ಬೇಕು. ಅವ್ರು ಮಾಡಿರುವಂತಹ ತಪ್ಪುಗಳನ್ನ ಇವ್ರು ಮಾಡದೆ ಹಾಗೆ ಮುನ್ನಡೆಸ್ಕೊಂಡು ಹೋದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತೆ. ಇದ್ರ ಜೊತೆ ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಜನರೊಂದಿಗೆ JDS ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ರಾಷ್ಟ್ರೀಯ ಪಕ್ಷಗಳು ಅಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಈಗಾಗಲೇ ತಮ್ಮ ಛಾಪನ್ನ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ಬೀರಿವೆ. ಪ್ರತಿ ಊರಲ್ಲಿ ಹೋದಾಗ ಈಗ ಹಳೆ ಮೈಸೂರು ಭಾಗದಲ್ಲಿ ಮಾತ್ರ ಹೇಳ್ತಾರೆ ಜೆಡಿಎಸ್ ಬಿಜೆಪಿ ಕಾಂಗ್ರೆಸ್ ಅಂತ. ಆದ್ರೆ ಇನ್ನುಳಿದಂತಹ ಭಾಗಗಳಲ್ಲಿ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಕಾಂಗ್ರೆಸ್ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ಆದ್ರೆ ಇವುಗಳನ್ನ ಬದಲಾಯಿಸಬೇಕಾದ್ರೆ ನಿಖಿಲ್ ಕುಮಾರಸ್ವಾಮಿ ಕಾರ್ಯಕರ್ತರ ಪಡೆಯನ್ನ ರಚಿಸಬೇಕಾಗುತ್ತೆ. ಕಾರ್ಯಕರ್ತರ ಪಡೆ ಇದ್ದಾಗ ಯಾವುದೇ ಒಂದು ಪಕ್ಷ ಯಶಸ್ಸು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ಕಾರ್ಯಕರ್ತರನ್ನ ನೈಜವಾಗಿ ಪಕ್ಷಕ್ಕೆ ದುಡಿಯುವಂತಹ ಕಾರ್ಯಕರ್ತರನ್ನ ಹುಡುಕಿ ಅವ್ರನ್ನ ಮೇನ್ ಸ್ಟ್ರೀಮ್ಗೆ ತಂದಾಗ ಮಾತ್ರ ಜೆಡಿಎಸ್ ಯಶಸ್ವಿ ಆಗ್ಬೋದು. ಯಾಕಂದ್ರೆ ಇವತ್ತು ನೀವು ಅಬ್ಸರ್ವ್ ಮಾಡಿ ನೋಡಿ, ಮುಂಬರುವಂತಹ ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಇರ್ಬೋದು, ಇವುಗಳಲ್ಲಿ ಜೆಡಿಎಸ್ ಪಕ್ಷ ಹಣ ಇದ್ದವರಿಗೆ ದುಡ್ಡು ಇದ್ದವರಿಗೆ ಟಿಕೆಟ್ ಕೊಡದೆ ನೈಜವಾಗಿ ಯಾರು ನಿಮ್ಮ ಪಕ್ಷಕ್ಕಾಗಿ ದುಡಿತಾರೋ, ಯಾರು ನೈಜವಾಗಿ ರೈತರ ಜೊತೆ ಇದ್ದಾರೋ, ಯಾರು ಜನರ ಜೊತೆ ಇದ್ದಾರೋ, ಯಾರು ಕಾರ್ಮಿಕರ ಜೊತೆ ಇದ್ದಾರೋ ಅಂಥವರಿಗೆ ಟಿಕೆಟ್ ಕೊಡಿ. ಅವ್ರು ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ಆದ್ರೆ ಜೆಡಿಎಸ್ ಮಾತ್ರ ಬಡವರ ಪರ ಇದೆ, ಕಾರ್ಮಿಕರ ಪರ ಇದೆ, ಮಹಿಳೆಯರ ಪರ ಇದೆ ಅಂತ ಬಿಂಬಿತವಾಗುತ್ತೆ. ಆವಾಗ ನಿಮ್ಮ ಪಕ್ಷದ ಬ್ರ್ಯಾಂಡ್ ಇಮೇಜ್ ಕೂಡ ಹೆಚ್ಚಾಗುತ್ತೆ. ಬಡವರಿಗೂ ಕೂಡ ಜೆಡಿಎಸ್ ಅಲ್ಲಿ ಟಿಕೆಟ್ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಮುಂಬರುವಂತ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಬಡವರಿಗೆ ಟಿಕೆಟ್ ಕೊಡಿ, ಯುವಕರಿಗೆ ಆದ್ಯತೆ ಕೊಡಿ, ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡಿ. ಆವಾಗ ನಿಮ್ಮ ಪಕ್ಷ ಗ್ರೌಂಡ್ ಲೆವೆಲ್ ಇಂದ ಬೆಳೆಯುತ್ತೆ. ಇಲ್ಲದಿದ್ರೆ ಈ ರಾಜಕೀಯ ಏನು ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ನಿಮಗೆ ಬೀಟ್ ಮಾಡ್ತವೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಈ ಒಂದು ವಿಷಯದ ಬಗ್ಗೆ ಯೋಚನೆಯನ್ನ ಮಾಡಬೇಕು. ಇದನ್ನ ಹೊರತುಪಡಿಸಿ ಪ್ರತಿ ಸಲ ಜೆಡಿಎಸ್ ದುಡ್ಡಿದ್ದವರಿಗೆ ಟಿಕೆಟ್ ಕೊಡುತ್ತೆ, ದುಡ್ಡಿದ್ದವ್ರು ಮಾತ್ರ ಜೆಡಿಎಸ್ ಅಲ್ಲಿ ಟಿಕೆಟ್ ತಗೋಬಹುದು, ಈ ಒಂದು ಥಿಯರಿನ ಚೇಂಜ್ ಮಾಡಲೇಬೇಕು. ಇಲ್ಲದಿದ್ರೆ ಜೆಡಿಎಸ್ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಯಾಕಂದ್ರೆ ಮುಂಬರುವಂತ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ಜೆಡಿಎಸ್ ಪಕ್ಷ ಏನೋ ಬಡತನದಿಂದ ಬೆಳೆದಂತ ಯುವಕರು ಇರ್ಬೋದು, ಬಡತನದಿಂದ ಬೆಳೆದಂತ ಮಹಿಳೆಯರಿಗಿರ್ಬೋದು ಮತ್ತು ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಾಗ ಪಕ್ಷ ಬೆಳೆಯುತ್ತೆ. ಅದರ ಜೊತೆ ಜೊತೆಗೆ ದುಡ್ಡಿದ್ದವರು ಅವತ್ತು ಬರ್ತಾರೆ, ರಾಜಕಾರಣವನ್ನ ಮಾಡ್ತಾರೆ, ಕೊನೆಯದಾಗಿ ಕಾಂಗ್ರೆಸ್ ಬಿಜೆಪಿ ಸೇರ್ಕೋತಾರೆ. ಇದು ನಿಮ್ಮ ತಂದೆಯವರಿಗೂ ಗೊತ್ತು, ನಿಮ್ಮ ಅಜ್ಜನವರಿಗೂ ಗೊತ್ತು. ಇವತ್ತು ಕರ್ನಾಟಕದಲ್ಲಿ ರಾಜಕಾರಣ ಮಾಡುವಂತ 40% ರಾಜಕಾರಣಿಗಳು ಎಲ್ಲರೂ ಕೂಡ ಜೆಡಿಎಸ್ ನಿಂದ ಬಂದವರೇ. ಕೊನೆಗೆ ಜೆಡಿಎಸ್ ನ ಬಿಟ್ಟು ಕಾಂಗ್ರೆಸ್ ಬಿಜೆಪಿ ಸೇರ್ಕೊಂತಾರೆ. ಆದ್ರೆ ನೀವು ಬಡವರಿಗೆ ಟಿಕೆಟ್ ಕೊಟ್ಟು, ಯುವಕರಿಗೆ ಟಿಕೆಟ್ ಕೊಟ್ಟು, ಯಾರ ಪರವಾಗಿ ಜನ ಇದಾರೋ ಅವ್ರಿಗೆ ಟಿಕೆಟ್ ಕೊಡ್ರಿ. ಅವರು ಗೆದ್ರೆ ನಿಮ್ಮ ಪಕ್ಷ ಮತ್ತಷ್ಟು ಬೆಳೆಯುತ್ತೆ, ಸೋತ್ರು ಕೂಡ ನಿಮ್ಮ ಪಕ್ಷ ಗ್ರೌಂಡ್ ಲೆವೆಲ್ ಅಲ್ಲಿ ಹೆಸರು ಮಾಡುತ್ತೆ. ಇವುಗಳನ್ನ ಕುಮಾರಸ್ವಾಮಿ ಮನನವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಮನನವನ್ನ ಮಾಡ್ಕೊಳ್ಬೇಕು. ಇದಿಷ್ಟು ವಿಚಾರಗಳು. ಇನ್ನು ಇದರ ಜೊತೆ ಜೊತೆಗೇನೆ ಎಲ್ಲಾ ರಂಗಗಳಿಗೆ ಏನು ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕಕ್ಕೆ ಯಾವ ರೀತಿಯಲ್ಲಿ ಮಲತಾಯಿ ಧೋರಣೆಯನ್ನ ತೋರ್ತಾವೋ ಇವುಗಳನ್ನ ನೀವು ವಿರೋಧಿಸಬೇಕು. ನೀವು ಈಗ ಒಂದು ಪಕ್ಷದ ಜೊತೆ ಮೈತ್ರಿಯಲ್ಲಿ ಇದ್ದೀರಾ, ಅದು ಕಂಟಿನ್ಯೂ ಮಾಡಿ ಬಿಡಿ, ಅದು ನಿಮಗ್ ಬಿಟ್ಟ ವಿಚಾರ. ಆದ್ರೆ ಅಸ್ಮೀಯತೆ ವಿಚಾರ, ಕನ್ನಡಿಗರ ಏನು ಪ್ರಾದೇಶಿಕವಾದದ ವಿಚಾರಕ್ಕೆ ಬಂದಾಗ ನೀವು ಇವುಗಳ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟಾಗ ರಾಜ್ಯದ ಜನ ನಿಮ್ಮನ್ನ ನಂಬ್ತಾರೆ. ಇನ್ನೊಂದು, ನಿಖಿಲ್ ಕುಮಾರಸ್ವಾಮಿ ಮತ್ತೆ ಸಕ್ಸಸ್ ಆಗ್ತಾರಾ, ಪೊಲಿಟಿಕಲಿ ಸಸ್ಟೈನ್ ಆಗ್ತಾರಾ ಅನ್ನೋ ಕ್ವಶನ್ ಇದೆ. ನೋಡಿ, ಯಾರಿಗೂ ಕೂಡ ಒಂದೇ ದಿನಕ್ಕೆ ರಾಜಕಾರಣಿ ಆಗೋಕೆ ಅವಕಾಶ ಸಿಗಲ್ಲ. ಪವನ್ ಕಲ್ಯಾಣ್ 10 ವರ್ಷ ಹೋರಾಟ ಮಾಡಿದ್ರು, ಆವಾಗ DCM ಆದ್ರು. YSR Jagan ಜಗನ್ಮೋಹನ್ ರೆಡ್ಡಿ 10 ವರ್ಷ ಹೋರಾಟ ಮಾಡಿದ್ರು, ಆವಾಗ ಬಂದು CM ಆದ್ರು. ಇಲ್ಲಿ BRS ನ KCR ಅವರು 10-15 ವರ್ಷ ಹೋರಾಟ ಮಾಡಿದ್ರು, ಕೊನೆಯದಾಗಿ CM ಆದ್ರು. ಮತ್ತೆ ರೇವಂತ್ ರೆಡ್ಡಿ ಅವರು ಮೊದಲಿಂದ ಹೋರಾಟ ಮಾಡ್ಕೊಂತ ಬಂದ್ರು, CM ಆದ್ರು. ಅಲ್ಲಿ DMK ದವ್ರದ್ದು ಮುಂದೆ ಇದೆ, ಆಲ್ರೆಡಿ ಇದೆ. ಆದ್ರೆ ಏಕನಾಥ್ ಶಿಂದೆ ಹೋರಾಟ ಮಾಡ್ಕೊಂಡು ಬಂದು CM ಆದ್ರು. ಹಿಂಗೆ ನಿಖಿಲ್ ಕುಮಾರಸ್ವಾಮಿ ಕೂಡ ದೃಢಿಗೆಟ್ಟದೆ, ಎದೆಗುಂದದೆ ನಿರಂತರವಾಗಿ ಹೋರಾಟ ಮಾಡ್ಕೋತ ಬಂದಾಗ ಈ 2028 ಇರ್ಲ, ಇಲ್ಲ ಮುಂದಿನ ಸಲವಾದ್ರು 33ಕ್ಕಾದ್ರೂ CM ಆಗುವಂತ, DCM ಆಗುವಂತ ಎಲ್ಲ ಲಕ್ಷಣಗಳು ಇದೆ. ಆದ್ರೆ ಪಾರ್ಟ್ ಟೈಮ್ ಪಾಲಿಟಿಕ್ಸ್ ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿ ಸಕ್ಸಸ್ ಆಗೋದು ಯಾವ ಲಕ್ಷಣಗಳು ಇಲ್ಲ. ಫುಲ್ ಟೈಮ್ ಪಾಲಿಟಿಕ್ಸ್ ಮಾಡಬೇಕು. ಈ ಮುಂದಿನ 3 ವರ್ಷದ ಜೊತೆ ಜೊತೆಗೆ ಇನ್ನೂ ಮುಂದಿನ 5 ವರ್ಷ, ಟೋಟಲ್ 8 ವರ್ಷ ನೀವು ವರ್ಕ್ ಮಾಡಿದ್ರೆ ಖಂಡಿತ ನಿಮಗೂ ಕೂಡ ಯಶಸ್ಸು ಸಿಗುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಎಲ್ಲೋ ಅಡಚಣೆ ಆಗುತ್ತೆ. ಮತ್ತೆ ಬಹುತೇಕವಾಗಿ ಜನರ ಜೊತೆಗೆ ಹೋಗ್ಬೇಕು. ಎಲ್ಲಾ ಪಕ್ಷಗಳು ಜನರ ಜೊತೆ ಪಾದಯಾತ್ರೆ ಮೂಲಕ ಇರಬಹುದು. ಭಾರತ್ ಜೋಡೋ ಮಾಡಿದ್ರು, ಅವರ ಅಂಕಿ ಸಂಖ್ಯೆಗಳು ಹೆಚ್ಚಾದವು. ಯಡಿಯೂರಪ್ಪ ಅವರು ಸೈಕಲ್ ಮೇಲೆ ಇಡೀ ಕರ್ನಾಟಕವನ್ನ ಸುತ್ತಿದ್ರು, ಇವತ್ತು ಬಿಜೆಪಿಯನ್ನು ಒಂದು ಮಟ್ಟದಲ್ಲಿ ತಂದು ನಿಲ್ಲಿಸಿದ್ದಾರೆ. ಅದೇ ರೀತಿ ನಿಖಿಲ್ ಕುಮಾರಸ್ವಾಮಿ ಈ ಒಂದು ಯುಗ ಇದೆ ಅಲ್ಲ, ಈ ಒಂದು 2000 ಯುಗ, ಈ ಒಂದು ಏಜ್ ನ ಟಾರ್ಗೆಟ್ ಮಾಡಿ ನೀವು ಎಲ್ಲಾ ಕಡೆ ಒಡನಾಟವನ್ನ ಮಾಡಿ ಜನರನ್ನ ಸೇರಿಸಿ ಯುವಕರ ಮನೆಗೆಲ್ಲಿ ನಿಮ್ಗೂ ಕೂಡ ಯಶಸ್ಸು ಸಿಗುತ್ತೆ. ಸೊ ಇದು ಜನರೊಂದಿಗೆ ಜನತಾದಳ ಕೆಲವೊಂದು ನೆಗೆಟಿವ್ ಪಾಯಿಂಟ್ಗಳು ಕೂಡ ಇದೆ, ಕೆಲವೊಂದು ಪಾಸಿಟಿವ್ ಪಾಯಿಂಟ್ಗಳು ಕೂಡ ಇದೆ. ಅವುಗಳ ಬಗ್ಗೆ ಕುಲಂಕುಷವಾಗಿ ನಿಮ್ಮ ಪಕ್ಷ ಯೋಚನೆ ಮಾಡಬೇಕು. ಆದ್ರೆ ಒಂದಿಷ್ಟು ಕನ್ನಡಿಗರ ಅಸ್ಮಿತೆಯ ಬಗ್ಗೆ ಯೋಚನೆ ಮಾಡಿದಾಗ ನಿಮಗೂ ಕೂಡ ಯಶಸ್ಸು ಸಿಗುವಂತಹ ಸಾಧ್ಯತೆಗಳು ಸಾಕಷ್ಟಿವೆ.